ನಮಸ್ಕಾರ, ಜ್ಞಾನ ಸರಸ್ವತಿ ಎಜುಕೇಷನ್ ಚಾನಲ್ಗೆ ಆದರ ಸುಸ್ವಾಗತ. ಸ್ನೇಹಿತರೆ, LBA ಆಧಾರಿತ 8ನೇ ತರಗತಿ ಸಮಾಜ ವಿಜ್ಞಾನ ಒಂದಿಷ್ಟು ಪ್ರಶ್ನೋತ್ತರಗಳನ್ನು ನೋಡ್ತಾ ಇದ್ವಿ. ಸೊ ಇವತ್ತಿನ ಕ್ಲಾಸಿನಲ್ಲಿ ಕೂಡ ಅದೇ ಮುಂದುವರಿಯುತ್ತೆ ಅಂತ ಹೇಳಬಹುದು. 8ನೇ ತರಗತಿ ಜಗತ್ತಿನ ಕೆಲವು ಪ್ರಮುಖ ನಾಗರಿಕತೆಗಳು, ಇದು LBA ಆಧಾರಿತ ಪ್ರಶ್ನೋತ್ತರಗಳಾಗಿವೆ. ಸೊ ಇದೊಂದು ಅತ್ಯುತ್ತಮವಾದಂಥ ಒಂದು ಪ್ರಶ್ನಾಕೋಟಿಯಾಗಿದೆ ಅಂತಂದು ಹೇಳಬಹುದು. ಸೊ ನಮ್ಮ ಮುಂಬರ್ತಕ್ಕಂಥ ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳಾದಂತಹ TET ಆಗಿರ್ಬೋದು, PSTR ಆಗಿರ್ಬೋದು, GPSTR ಆಗಿರ್ಬೋದು, HSTR ಆಗಿರ್ಬೋದು, PU lecture ಆಗಿರ್ಬೋದು, ಎಲ್ಲ ಒಂದು ಏನು ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳಿಗೆ ತುಂಬ ಒಂದು ಯೂಸ್ಫುಲ್ ಆದಂಥ ಪ್ರಶ್ನೋತ್ತರಗಳಾಗಿವೆ. ಸೊ ಆ ಒಂದು ಕಾರಣಕ್ಕಾಗಿ ಇವುಗಳನ್ನು ಮಾಡ್ತಾ ಇದ್ದೀನಿ. ಲಾಸ್ಟ್ ವಿಡಿಯೋದಲ್ಲಿ ಕೂಡ ನಿಮಗೆ ಇದ್ರ ಬಗ್ಗೆ ನಾನು ಎಕ್ಸ್ಪ್ಲೇಷನ್ ಕೊಟ್ಟಿದ್ದೆ. ಮತ್ತು ಜಾಸ್ತಿ ಟೈಮನ್ನು ವೇಸ್ಟ್ ಮಾಡೋದಿಲ್ಲ. ಸೊ ನೇರವಾಗಿ ಕ್ಲಾಸಿಗೆ ಹೋಗ್ಬಿಡೋಣ. ಜಗತ್ತಿನ ಕೆಲವು ಪ್ರಮುಖ ನಾಗರಿಕತೆಗಳು, ಇದರಲ್ಲಿ ಬಹು ಆಯ್ಕೆಯ ಪ್ರಶ್ನೋತ್ತರಗಳನ್ನು ನಾವು ಗಮನಿಸಬಹುದು ಮೊಟ್ಟ ಮೊದಲ ಬಾರಿಗೆ. ಎಸ್, ಮೊದಲ ಪ್ರಶ್ನೆ ನೋಡಿ, ನೈಲ್ ನದಿ ದಡದಲ್ಲಿ ಉಗಮವಾದ ನಾಗರಿಕತೆ ಯಾವುದು ಅಂತಂದಿದೆ. ಸೊ ಆಪ್ಷನ್ ಎ ಈಜಿಪ್ಟ್ ನಾಗರಿಕತೆ, ಮಾಯಾ ನಾಗರಿಕತೆ, ಸಿಂಧೂ ನಾಗರಿಕತೆ, ಇಂಕಾ ನಾಗರಿಕತೆ ಅಂತಂದಿದೆ. ಈ ನೈಲ್ ನದಿಯ ದಡದಲ್ಲಿ ಅಂತ ನೋಡಿದಾಗ ಸರಿಯಾದ ಉತ್ತರ ಈಜಿಪ್ಟ್ ನಾಗರಿಕತೆ. ಸಾಮಾನ್ಯ ಶಕಪೂರ್ವ 4ನೇ ಶತಮಾನದಲ್ಲಿ ಪರ್ಷಿಯಾವನ್ನು ವಶಪಡಿಸಿಕೊಂಡ ದೊರೆ ಅಂತಂದಿದೆ. ಕ್ಯಾಂಬಸಿಸ್, ಅಲೆಕ್ಸಾಂಡರ್, ಅಗಸ್ಟಸ್, ಕ್ಲಿಯೋಪಾತ್ರ ಅಂತಂದಿದೆ. ಸರಿಯಾದ ಉತ್ತರ ಅಲೆಕ್ಸಾಂಡರ್. ಮೆಸೊಪೊಟೇಮಿಯಾದ ಮೊಟ್ಟಮೊದಲ ಬರವಣಿಗೆಯನ್ನು ಅಭಿವೃದ್ಧಿಪಡಿಸಿದವರು ಅಂತಂದಿದೆ. ಬೆಬಿಲೋನಿಯನ್ನರು, ಅಸಿರಿಯನ್ನರು, ಸುಮೇರಿಯನ್ನರು, ಚಾಲ್ಡಿಯನ್ನರು ಅಂತಂದಿದೆ. ಸರಿಯಾದ ಉತ್ತರ ಸುಮೇರಿಯನ್ನರು. ಇವೆಲ್ಲವೂ ಕೂಡ ಆಲ್ರೆಡಿ HSTR, GPSTR ಮತ್ತು TETಯಲ್ಲಿ ಏನು ಕ್ವಶನ್ಸ್ಗಳಾಗಿದ್ವಲ್ಲ, ಸೊ ಅದೇ ಒಂದಿಷ್ಟು ಪ್ರಶ್ನೆಗಳು ಕೂಡ ನಾವಿಲ್ಲಿ ಗಮನಿಸಬಹುದಾಗಿದೆ. ಸೊ ವಿಡಿಯೋನ ಬಿಗಿನಿಂಗಿಂದ ಎಂಡ್ವರೆಗೆ ನೋಡಿ ನೋಟ್ಸ್ ಮಾಡಿ ಇಟ್ಕೊಂಡ್ರೆ ನಿಮಗೆ ಒಂದು ಯೂಸ್ಫುಲ್ ಆಗ್ತವು ಅಂತಂದೇ ಹೇಳಬಹುದು ಎಕ್ಸಾಮ್ಸ್ಗಳಿಗೆ. ಏನಂತಂದರೆ ಇವು ತುಂಬ ಇಂಪಾರ್ಟೆಂಟ್ ಆದಂಥ ಒಂದು PDFಸ್ಗಳು ಗೌರ್ಮೆಂಟಿಂದಲೇ ಒಂದಿಷ್ಟು ಆನ್ಸರ್ಸ್ಗಳನ್ನ ಕೂಡ ಪ್ರೊಡ್ಯೂಸ್ ಮಾಡಿದ್ದಾರೆ ಅಂತಂದು ಹೇಳ್ಬೋದು. ತುಂಬ ಒಂದಿಷ್ಟು ಅಪ್ಲೈಡ್ ಕ್ವಶನ್ ಆನ್ಸರ್ಸ್ಗಳನ್ನು ಕೂಡ ನೀವು ಇಲ್ಲಿ ಗಮನಿಸಬಹುದು. ತುಂಬ ನಮಗೆ GPSTR ಡಿಸ್ಕ್ರಿಪ್ಟಿವ್ಗೆ ಕೂಡ ಇವು ತುಂಬ ಯೂಸ್ಫುಲ್ ಆಗ್ತವು. ಎಸ್, ನೆಕ್ಸ್ಟ್ ಪ್ರಶ್ನೆ ನೋಡೋಣ. ಬೆಬಿಲೋನಿಯನ್ ತೂಗು ಉದ್ಯಾನವನ್ನು ನಿರ್ಮಿಸಿದ ಅರಸ ಅಂತಂದಿದೆ. ಅಮೆಟೈಸ್, ನಬುಕಡ್ನಿಜರ್, ಸಮೂರಾವತ್, ಹಮೀರಬಿ ಅಂತಂದಿದೆ. ಸರಿಯಾದ ಉತ್ತರ ನಬುಕಡ್ನಿಜರ್. ಹವಾಂಗೋ ನದಿ ಈ ದೇಶದಲ್ಲಿ ಹರಿಯುತ್ತದೆ ಅಂತಂದಿದೆ. ಚೀನಾ, ಅಮೆರಿಕ, ಭಾರತ, ರಷ್ಯಾ. ಸರಿಯಾದ ಉತ್ತರ ಚೀನಾ. ಚೀನಾದ ಮಹಾಗೋಡೆ ಉದ್ದ ಕೇಳಿದರೆ 100 ಕಿಲೋಮೀಟರ್, 5000 ಕಿಲೋಮೀಟರ್, 10,000 ಕಿಲೋಮೀಟರ್, 2000 ಕಿಲೋಮೀಟರ್ ಅಂತಂದಿದೆ. ಸರಿಯಾದ ಉತ್ತರ 5000 ಕಿಲೋಮೀಟರ್. ಮುಂದಿನ ಪ್ರಶ್ನೆ, ಇಂಕನ್ನರ ಆರಾಧ್ಯ ದೈವ ಅಂತಂದಿದೆ. ಇಂಕಾ ನಾಗರಿಕತೆಯ ಆರಾಧ್ಯ ದೈವ ಅಂತಂದು ಕೇಳಿದಾಗ ಭೂಮಿ, ಚಂದ್ರ, ಸೂರ್ಯ, ಸಮುದ್ರ ಅಂತಂದಿದೆ. ಸರಿಯಾದ ಉತ್ತರ ಸೂರ್ಯ. ಹೈರೋಗ್ಲಿಫಿಕ್ಸ್ ಇವರಿಗೆ ಸೇರಿದ ಒಂದು ಬರವಣಿಗೆಯಾಗಿದೆ ಅಂತಂದಿದೆ. ಮಾಯನರು, ಈಜಿಪ್ಟ್ ನಾಗರಿಕತೆ, ಬೆಬಿಲೋನಿಯನ್ನರು, ಸಿಂಧು ನಾಗರಿಕತೆ ಅಂತಂದಿದೆ. ಸರಿಯಾದ ಉತ್ತರ ಈಜಿಪ್ಟ್ ನಾಗರಿಕತೆ. ಎಸ್, ಒಂದು ಪದ ಮತ್ತು ವಾಕ್ಯದಲ್ಲಿ ಉತ್ತರಿಸ್ರಿ ಅಂತಂದಿದೆ. ರೋಮನರ ಭಾಷೆಯನ್ನು ಹೆಸರಿಸಿ ಅಂತ ಮೊಟ್ಟ ಮೊದಲ ಪ್ರಶ್ನೆಯನ್ನು ನೋಡ್ಬೋದು ಇಲ್ಲಿ. ಎಸ್, ಇಲ್ಲಿ ಉತ್ತರವನ್ನು ಕೂಡ ಅವರೇ ಪ್ರೊಡ್ಯೂಸ್ ಮಾಡಿದ್ದಾರೆ ಅಂತ ನಾನು ನಿಮ್ಗೆ ಆಲ್ರೆಡಿ ಹೇಳಿದ್ದೆ. ಎಸ್, ಇವು ಮಲ್ಟಿಪಲ್ ಚಾಯ್ಸ್ ಕ್ವಶನ್ ಆನ್ಸರ್ಸ್ನ ಒಂದು ಉತ್ತರಗಳು ಅವರು ಪ್ರಕಟಿಸಿದಂಥವು. ಎಲ್ಲವೂ ಕೂಡ ಗೌರ್ಮೆಂಟಿಂದ ಒಂದು ಪ್ರಕಟಿತವಾದಂಥ PDF ಆಗಿರುತ್ತೆ ಇದು. ರೋಮನರ ಒಂದು ಭಾಷೆಯನ್ನು ಗಮನಿಸಿದಾಗ ನೋಡಿ, ಇಲ್ಲಿ ಪ್ರಶ್ನೆ ಉತ್ತರಗಳನ್ನು ಕೂಡ ನಾವು ಗಮನಿಸ್ಬೋದು. ಅದೇ PDF ಅಲ್ಲಿ ಲಾಸ್ಟಿಗೆ ಇರುತ್ತೆ ಅದು. ಸೊ ಹಿಂಗಾಗಿ ಅದನ್ನು ಎಡಿಟ್ ಮಾಡೋಕ್ಕೆ ಆಗದೆ ಒಂದು ಕಾರಣದಿಂದಾಗಿ ಈ ರೀತಿ PDFಸ್ಗಳ ಒಂದು ರೂಪದಲ್ಲಿ ಅದನ್ನು ನಾವು ನೋಡಬಹುದು.
ನಾನಿಲ್ಲಿ ಒಂದೊಂದೇ ಪಾಠ ತೆಗೆದುಕೊಂಡು ಬಂದು ನಿಮಗೆ ಮಾಡ್ತಾ ಇದ್ದೀನಿ. ಅದು ಓವರಾಲ್ ಫಸ್ಟ್ ಸೆಮಿಸ್ಟರ್ ಮತ್ತು ಸೆಕೆಂಡ್ ಸೆಮಿಸ್ಟರ್ ಎಲ್ಲ ಪಾಠಗಳ ಒಂದಿಷ್ಟು ಏನಿದೆ ಅಲ್ಲ ಕ್ವಶನ್ ಆನ್ಸರ್ಸ್ಗಳು ಮತ್ತು ಲಾಸ್ಟ್ ಎಂಡಿಗೆ ಆನ್ಸರ್ಸ್ಗಳು, ಆರಂಭದಲ್ಲಿ ಪ್ರಶ್ನೋತ್ತರಗಳು, ಪಾಠದ ವೈಸೇ ಇರುತ್ತೆ PDF. So ಯಾರಾದರೂ ಗೆಸ್ಟ್ ಟೀಚರಾಗಿ ವರ್ಕ್ ಮಾಡ್ತಾಯಿದ್ರೆ ಅಥವಾ ಏನಪ್ಪ ಅಂತಂದರೆ ಏಡೆಡ್ ಸ್ಕೂಲ್ನಲ್ಲಿ ವರ್ಕ್ ಮಾಡ್ತಾಯಿದ್ರೆ ಅಲ್ಲಿ ಎಲ್ಲರೂ ಕೂಡ ಏನಂದರೆ LBAನ ಫಾಲೋ ಮಾಡ್ತಾ ಇದ್ದಾರೆ. ಅನ್ಏಡೆಡ್ ಸ್ಕೂಲ್ನಲ್ಲಿ ಇನ್ನೂ ಅಷ್ಟು ಅದು ಇದಕ್ಕೆ ಪ್ರಚಲಿತಕ್ಕೆ ಬಂದಿಲ್ಲ. ಆದರೆ ಗೆಸ್ಟ್ ಟೀಚರ್ ಆಗಿ ಕೆಲಸ ಮಾಡ್ತಕ್ಕಂಥ ಎಲ್ಲರ ಕಡೆಯೂ ಕೂಡ ಈ ಒಂದು LBA PDF ನಿಮಗೆ ಅವೈಲೇಬಲ್ ಇರುತ್ತೆ. ರೋಮನ್ನರ ಒಂದು ಭಾಷೆಯನ್ನು ಗಮನಿಸಿದಾಗ ಲ್ಯಾಟಿನ್. ಮುಂದಿನ ಪ್ರಶ್ನೆ 10ನೇ ಪ್ರಶ್ನೆ, ಮೆಸೊಪೊಟೇಮಿಯನ್ನನ್ನು ಎರಡು ನದಿಗಳ ನಾಡು ಎಂದು ಕರೆದವರು ಅಂತಂದಿದೆ. 10ನೇ ಪ್ರಶ್ನೆಗೆ ಸರಿಯಾದ ಉತ್ತರವನ್ನು ನೋಡಿ. ಮೆಸೊಪೊಟೇಮಿಯಾವನ್ನು ಎರಡು ನದಿಗಳ ನಾಡು, ಎರಡು ನದಿಗಳ ನಡುವಿನ ನಾಡು ಅಂತ ಕರೆದವರು ಗ್ರೀಕರು. ಮುಂದಿನ ಪ್ರಶ್ನೆ, ಈಜಿಪ್ಟಿನ ರಾಜರನ್ನ ಏನಂತ ಕರಿತಾ ಇದ್ರು? 11ನೇ ಪ್ರಶ್ನೆ ಇಲ್ಲಿ ಗಮನಿಸ್ಬೋದು ನೀವು. ಈಜಿಪ್ಟಿನ ರಾಜರನ್ನ ಏನಂತ ಕರಿತಾ ಇದ್ರು ಅಂತಂದಿದೆ. ನಾವು ಉತ್ತರವನ್ನು ತೋರಿಸಿ ಹೇಳ್ತಾ ಇದ್ದೀನಿ. ಇವೆಲ್ಲವೂ ಕೂಡ ನಮ್ಗೆ ಗೊತ್ತಿರುವಂಥ ಪ್ರಶ್ನೋತ್ತರಗಳೇ. ಆದರೆ ಇಲ್ಲಿ ನಿಮಗೆ ಉತ್ತರವನ್ನು ಕೂಡ ನಾವು ಕನ್ಫರ್ಮ್ ಮಾಡಬೇಕಲ್ಲ, ಸೊ ಅದಕ್ಕೆ ಉತ್ತರ ಪುಟವನ್ನು ತೆಗೆದು ನಿಮ್ಗೆ ಉತ್ತರ ಹೇಳ್ತಾ ಇದ್ದೀನಿ. ಈಜಿಪ್ಟಿಯನ ರಾಜರನ್ನ ಫ್ಯಾರೋ ಅಂತ ಕರಿತಾ ಇದ್ರು. ಮುಂದಿನ ಪ್ರಶ್ನೆ 12ನೇ ಪ್ರಶ್ನೆ, ಮಮ್ಮಿ ಎಂದರೇನು ಅಂತಂದಿದೆ. 12ನೇ ಪ್ರಶ್ನೆ ಸರಿಯಾದ ಉತ್ತರ ಇಲ್ಲಿದೆ ನೋಡಿ. ಸತ್ತವರ ದೇಹವನ್ನು ವಿವಿಧ ರಾಸಾಯನಿಕಗಳಿಂದ ಲೇಪಿಸಿ ತೆಳುವಾದ ಬಟ್ಟೆ ಸುತ್ತಿ ಸಂರಕ್ಷಿಸಿಡುವಂತಹ ದೇಹವನ್ನೇ ಏನಂತ ಕರಿತಾ ಇದ್ರು? ಮಮ್ಮಿ ಅಂತ ಕರಿತಾ ಇದ್ರು. ಓಕೆ, ಆಲ್ರೆಡಿ ಇವೆಲ್ಲ ಪ್ರಶ್ನೆ ಆಗಿವೆ ಅಂತಂದೇ ಹೇಳಬಹುದು. ಮುಂದಿನ ಪ್ರಶ್ನೆ, ಪಿರಾಮಿಡ್ ಎಂದರೇನು ಅಂತಂದಿದೆ. 13ನೇ ಪ್ರಶ್ನೆ. ಸಿಂಗಲ್ ಲೈನ್ ಕ್ವಶನ್ಸ್ ಆಗಿರ್ತವೆ ಇವೆಲ್ಲ. ಗ್ರೀಕರ ರಾಜರ ಸಮಾಧಿಯ ಮೇಲೆ ಕಟ್ಟಿದಂತಹ ಅತ್ಯಂತ ಎತ್ತರವಾದಂತಹ ಗೋಪುರವೇ ಪಿರಾಮಿಡ್ ಆಗಿದೆ. ಮುಂದಿನ ಪ್ರಶ್ನೆ 14ನೇ ಪ್ರಶ್ನೆ, ಅಲೆಕ್ಸಾಂಡ್ರಿಯಾ ನಗರದ ನಿರ್ಮಿಸಿದವರ ಅರಸನನ್ನು ಹೆಸರಿಸಿ ಅಂತಂದಿದೆ. ಅಲೆಕ್ಸಾಂಡ್ರಿಯಾ ನಗರವನ್ನು ನಿರ್ಮಿಸಿದ ಅರಸ, ಅಲೆಕ್ಸಾಂಡ್ರಿಯಾ ನಗರವನ್ನು ನಿರ್ಮಿಸಿದ ಅರಸ ಟಾಲೆಮಿ ಅಂತ ಕೊಟ್ಟಿದ್ದಾರೆ ನೋಡಿ. ಅಲೆಕ್ಸಾಂಡರ್ ಅಂತಂದು ಕೂಡ ನಾವು ಓದ್ತೀವಿ, ಮತ್ತು ಟಾಲಮಿ ಅಂತಂದು ಕೂಡ. ಅಂದರೆ ಇವ ಟಾಲಮಿ ಏನಪ್ಪ ಅಂತಂದರೆ ಅಲೆಕ್ಸಾಂಡರ್ನ ಆಸ್ಥಾನದ ಪ್ರಮುಖ ಮಂತ್ರಿಯಾಗಿರ್ತಾನ. ಒಂದೊಂದು ಬಾರಿ ಇಲ್ಲಿ ಟಾಲಮಿ ಅಂತಂದು ಕೂಡ ಕೊಟ್ಟಿರ್ತಾರೆ. ಟಾಲಮಿ ಆಪ್ಷನ್ ಇಲ್ಲ ಅಂತಂದರೆ ಅಲೆಕ್ಸಾಂಡರ್ ಅಂತಂದು ಹಾಕಬಹುದು, ನೋ ಪ್ರಾಬ್ಲಮ್. ಮುಂದಿನ ಪ್ರಶ್ನೆ, ಮೆಸೊಪೊಟೇಮಿಯಾದ ನಾಗರಿಕತೆಯ ಕೇಂದ್ರ ಸ್ಥಳ ಯಾವುದು ಅಂತಂದಿದೆ. 15ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಮೆಸೊಪೊಟೇಮಿಯಾ ನಾಗರಿಕತೆಯ ಕೇಂದ್ರ ಸ್ಥಳ ಯಾವುದಪ್ಪ ಅಂತಂದ್ರೆ ಯೂಫ್ರಟಿಸ್ ಮತ್ತು ಟೈಗ್ರಸ್ ನದಿಯ ಒಂದು ದಡ. ಓಕೆ, ಮುಂದಿನ ಪ್ರಶ್ನೆ 16ನೇ ಪ್ರಶ್ನೆ, ಸುಮೇರಿಯನ್ನರ ಆರಾಧನಾ ಸ್ಥಳಗಳನ್ನು ಏನಂತ ಕರೀತಾ ಇದ್ರು ಅಂತಂದಿದೆ. ಸುಮೇರಿಯನ್ನರ ಆರಾಧನಾ ಸ್ಥಳಗಳು ಜಗ್ಗುರಾತ್. ಓಕೆ, ಮುಂದಿನ ಪ್ರಶ್ನೆ, ಬೆಬಿಲೋನಿಯರ ಪ್ರಸಿದ್ಧ ದೊರೆ ಯಾರು ಅಂತಂದಿದೆ 17ನೇ ಪ್ರಶ್ನೆ. ಬೆಬಿಲೋನಿಯರ ಪ್ರಸಿದ್ಧ ದೊರೆ ನೆಬೂಕದ್ನೆಚ್ಚರ್. ಓಕೆ, ಮುಂದಿನ ಪ್ರಶ್ನೆ, ಚೀನಾದ ನಾಗರಿಕತೆಯ ಪ್ರಥಮ ರಾಜಮನೆತನ ಯಾವುದು ಅಂತಂದಿದೆ 18ನೇ ಪ್ರಶ್ನೆ. ಚೀನಾ ನಾಗರಿಕತೆಯ ಪ್ರಥಮ ರಾಜಮನೆತನ ಶಾಂಗ್. ಓಕೆ, ಮುಂದಿನ ಪ್ರಶ್ನೆ, 2-3 ವಾಕ್ಯದಲ್ಲಿ ಉತ್ತರಿಸ್ರಿ ಅಂತಂದಿದೆ. 19ನೇ ಪ್ರಶ್ನೆ ನೋಡ್ಕೊಂಬಂದ್ಬಿಡೋಣ. ಎಸ್, 19ನೇ ಪ್ರಶ್ನೆ, ಹುವಾಂಗೋ ನದಿಯನ್ನು ಚೀನಾದ ದುಗುಡ ಅಂತ ಕರೀತಾರ ಏಕೆ ಅಂತಂದಿದೆ. 20ನೇ ಪ್ರಶ್ನೆಯನ್ನು ಕೂಡ ನೋಡ್ಕೊಂಬಿಡಿ, ಅಲ್ಲಿ ಉತ್ತರವನ್ನು ನಾನು ಹೇಳ್ತೇನೆ. ಹಮ್ಮುರಬಿಯ ಕಾನೂನಿನ ವೈಶಿಷ್ಟ್ಯತೆಗಳೇನು ಅಂತಂದು ಕೂಡ ಇದೆ. ಎಸ್, ಬನ್ನಿ ಹಂಗಂದ್ರೆ 19ನೇ ಪ್ರಶ್ನೆಗೆ ಉತ್ತರವನ್ನು ನೋಡ್ತಾ ಹೋಗೋಣ. ನೋಡಿ, ಈ ಒಂದು ಹುವಾಂಗೋ ನದಿಯನ್ನು ಚೀನಾದ ದುಗುಡ ಅಂತಂದು ಯಾಕೆ ಕರೀತಾರೆ ಅಂತಂದಿದೆ. ಉತ್ತರ ಇಲ್ಲಿದೆ. ಪ್ರವಾಹದ ನಂತರ ತನ್ನ ಹಾದಿಯನ್ನು ಬದಲಿಸುತ್ತಿತ್ತು. ಪ್ರವಾಹದಿಂದ ಮನೆಗಳು ಹಾನಿಯಾಗಿ ಜನವಸತಿ ತೊಂದರೆ ಅನುಭವಿಸಬೇಕಾಗ್ತೈತೆ. ಮತ್ತು ಇಲ್ಲಿ ಕೃಷಿ ಭೂಮಿ ಪ್ರವಾಹದಿಂದ ಹಾಳಾಗ್ತಾ ಇತ್ತು, ಕಾಲುವೆಗಳು ಕೂಡ ಹಾನಿಗೊಳಗಾಗ್ತಾ ಇದ್ವು. ಸೊ ಆ ಒಂದು ಕಾರಣಕ್ಕಾಗಿ ಹುವಾಂಗ ನದಿಯನ್ನು ಚೀನಾದ ದುಗುಡ ಅಂತ ಕರೀತಾರ ಅಂತಂದು ಹೇಳಬಹುದು. ಇನ್ನು ಹಮ್ಮುರಬಿಯ ಕಾನೂನು ಸಂಹಿತೆಯನ್ನು ಕುರಿತು ಬರೆಯಿರಿ ಅಂತಂದಿತ್ತು 20ನೇ ಪ್ರಶ್ನೆ. ಸೊ ಇಲ್ಲಿದೆ ನೋಡಿ, ಹಮ್ಮುರಬಿಯ ಸಂಹಿತೆ ಕಣ್ಣಿಗೆ ಬದಲು ಕಣ್ಣು, ಹಲ್ಲಿಗೆ ಬದಲು ಹಲ್ಲು, ಯಾರಿಂದ ಯಾವ ಹಾನಿಯಾಗುವುದು ಅದೇ ಹಾನಿಯನ್ನು ಅವರಿಗೂ ಮಾಡುವುದು, ಕಣ್ಣು ಕಿತ್ತವರ ಕಣ್ಣನ್ನೇ ಕೀಳುವುದು ಬೆಬ್ಲೋನಿಯನ್ ಸಮಾಜ ರಕ್ಷಣೆಗಾಗಿ ರೂಪಿಸಿದ ಒಂದು ನಿಯಮವಾಗಿದೆ. ಬೆಬ್ಲೋನಿಯನ್ ಮಹಿಳೆಯರು ಮತ್ತು ಗುಲಾಮರ ರಕ್ಷಣೆಗಾಗಿ ಈ ಒಂದು ಕಾನೂನನ್ನು ರಚಿಸಲಾಗಿತ್ತು ಅಂತಂದಿಲ್ಲಿ ನೋಡಬಹುದು. ಎಸ್, ಇನ್ನು 5-6 ವಾಕ್ಯದಲ್ಲಿ ಉತ್ತರಿಸ್ರಿ ಅಂತ ಒಂದೆರಡು ಪ್ರಶ್ನೆಗಳಿವೆ. ಆ ಒಂದೆರಡು ಪ್ರಶ್ನೆಗಳನ್ನು ನೋಡ್ಕೊಂಡ್ಬಿಡೋಣ. ಚೀನಾದ ಮಹಾಗೋಡೆಯ ಐತಿಹಾಸಿಕ ಮಹತ್ವವನ್ನು ತಿಳಿಸಿ ಅಂತಂದಿದೆ 21ನೇ ಪ್ರಶ್ನೆ. ಎಸ್, ಚೀನಾದ ಒಂದು ಮಹಾಗೋಡೆಗೆ ಸಂಬಂಧಪಟ್ಟಂಗೆ ಪ್ರಶ್ನೆಯನ್ನು ಕೇಳಿರ್ತಾರ. ಚೀನಾ ಹಲವು ಸಣ್ಣ ಪುಟ್ಟ ಸಂಸ್ಥಾನಗಳನ್ನು ಒಳಗೊಂಡಿತ್ತು. ನಂತರ ಎಲ್ಲವನ್ನು ಒಗ್ಗೂಡಿಸಿ 7 ದೊಡ್ಡ ರಾಜ್ಯಗಳನ್ನಾಗಿ ನಿರ್ಮಿಸಲಾಯಿತು. ಹೀಗೆ ಸೃಷ್ಟಿಸಲಾದ ರಾಜ್ಯಗಳ ರಕ್ಷಣೆಗೆ ಗಡಿಯುದ್ದಕ್ಕೂ ರಕ್ಷಣೆಗಾಗಿ ಸ್ವತಂತ್ರವಾದ ಒಂದು ಗೋಡೆ ನಿರ್ಮಿಸಲಾಯಿತು. ಅದೇ ಏನು ಚೀನಾದ ಮಹಾಗೋಡೆ ಅಂತ ಹೇಳಬಹುದು. ಇನ್ನು ಉತ್ತರ ಭಾಗದಿಂದ ಆಕ್ರಮಣ ಮಾಡುತ್ತಿದ್ದಂತಹ ದಾಳಿಯನ್ನು ತಡೆಯಲು ಗೋಡೆಗಳನ್ನು ಒಂದುಗೂಡಿಸಲಾಯಿತು. ಮಹಾಗೋಡೆಯನ್ನು ಸಾಮಾನ್ಯ ಶಕಪೂರ್ವ 7ನೇ ಶತಮಾನದಲ್ಲಿ ಕಟ್ಟಲು ಪ್ರಾರಂಭಿಸಲಾಯಿತು. ಸಾಮಾನ್ಯ ಶಕಪೂರ್ವ 16ನೇ ಶತಮಾನದವರೆಗೂ ಕೂಡ ಇದನ್ನು ಕಟ್ಟಲಾಯಿತು. ಈ ಒಂದು ಚೀನಾದ ಮಹಾಗೋಡೆಯ ಯುದ್ಧ ಎಷ್ಟಪ್ಪ ಅಂದರೆ 5000 ಕಿಲೋಮೀಟರ್ ಆಗಿರುತ್ತೆ. ಇನ್ನು ಜಗತ್ತಿನ ವಿಸ್ಮಯಗಳಲ್ಲಿ ಇದು ಕೂಡ ಒಂದು. ಇದಿಷ್ಟು ಏನಪ್ಪ ಅಂತಂದರೆ ಈ ಚೀನಾದ ಮಹಾಗೋಡೆಯ ಪ್ರಮುಖ ಒಂದು ವೈಶಿಷ್ಟ್ಯತೆ ಅಂತಂದೇ ಹೇಳಬಹುದು. ಎಸ್, ಮುಂದಿನ ಪ್ರಶ್ನೆ, ಶಾಂಗ್ ದೊರೆಗಳು ಬಹು ಸಮಯ ಯುದ್ಧದಲ್ಲಿ ಕಳೆದಿದ್ದರು, ಪುಷ್ಟೀಕರಿಸಿ ಅಂತಂದಿದೆ. It's applied question ಅಂತಂದು ಹೇಳಬಹುದು. ಇದಕ್ಕೆ ನಿಮಗೆ ಉತ್ತರ ಟೆಕ್ಸ್ಟ್ ಬುಕ್ಕಲ್ಲಿ ಸಿಗೋದಿಲ್ಲ. GPSTR descriptive question ಆನ್ಸರ್ಸ್ಗಳನ್ನ ಬರೀತಕ್ಕಂತಹ ಎಲ್ಲರೂ ಕೂಡ ಇದನ್ನು ನೋಟ್ ಮಾಡ್ಕೊಳ್ಳಿ, ತುಂಬ ಒಂದು ಇಂಪಾರ್ಟೆಂಟ್ ಅಂತಂದೇ ಹೇಳಬಹುದು. ನಾಳೆ ಇಂಥ ಪ್ರಶ್ನೆಗಳು ನಮಗೆ GPSTR ಡಿಸ್ಕ್ರಿಪ್ಟಿವ್ನಲ್ಲಿ ಬಂದರೆ ನಿಮಗೆ ಇದೇ ಆನ್ಸರನ್ನು ನೀವು ಬರೀಬೇಕಾಗತ್ತೆ. ಶಾಂಗ್ ದೊರೆಗಳು ಬಹು ಸಮಯ ಯುದ್ಧದಲ್ಲಿ ಕಳೆದಿದ್ದರು, ಪುಷ್ಟೀಕರಿಸಿ ಅಂತಂದಿದೆ. ಈ ಪುಷ್ಟೀಕರಿಸಿ, ಸಮೀಕರಿಸಿ ಅಂತಂದು ಈ ರೀತಿ ಬಂದಾಗ ಒಂದು ಸ್ವಲ್ಪ ಏನಪ್ಪ ಅಂತಂದ್ರೆ ನಾವು ತುಂಬ ಒಂದು ಹುಷಾರಾಗಿ ಆನ್ಸರನ್ನು ಬರಿಬೇಕಾಗತ್ತೆ. ಎಸ್, 22ನೇ ಪ್ರಶ್ನೆ, ಉತ್ತರ ನೋಡಿ, ಶಾಂಗ ದೊರೆಗಳು ಸಾಕಷ್ಟು ಸಮಯದಲ್ಲಿ ಮತ್ತು ಆಕ್ರಮಣಗಳಲ್ಲಿ ಕಳೆದಿದ್ದರು. ಇವರು ಸೇನೆಗೆ ಹೆಚ್ಚು ಪ್ರಾಮುಖ್ಯತೆಯನ್ನು ನೀಡಿದ್ದರು. ಸೈನಿಕರಿಗೆ ಉತ್ತಮ ಸ್ಥಾನಮಾನ ನೀಡಿದ್ದರು. ಸೈನಿಕರು ಕಂಚಿನ ತಲೆ ರಕ್ಷಾ ಕವಚ ಹಾಗೂ ಲೋಹದ ದೇಹ ಕವಚವನ್ನು ಧರಿಸುತ್ತಿದ್ದರು. ಇವರು ಬಳಸುತ್ತಿದ್ದಂತಹ ಕಂಚಿನ ಚೂರಿಗಳು, ಕೊಡಲಿಗಳು, ಬಿಲ್ಲು ಹಾಗೂ ಲೋಹದ ತುದಿ ಹೊಂದಿದ ಬಾಣಗಳು ಕೂಡ ಇವರಿಂದ ದೊರೆತಿವೆ ಅಂತಂದಿಲ್ಲಿ ಹೇಳಬಹುದು. ಸೊ ಇದಿಷ್ಟು ಏನಪ್ಪ ಅಂತಂದರೆ ಇನ್ನೊಂದೆರಡು ವ್ಯಾಖ್ಯೆಗಳಿದೆ ನೋಡಿ. ಅರಮನೆಯ ಆಭರಣಗಳನ್ನು ಚಿನ್ನದಲ್ಲಿ ತಯಾರಿಸ್ತಾ ಇದ್ರು. ವಿವಿಧ ರೀತಿಯ ಚಿನ್ನದ ಆಭರಣ ತಯಾರಿಸ್ತಾ ಇದ್ರು. ಇದು ಚಿನ್ನದ ಆಭರಣ ತಯಾರಿಕೆಯಲ್ಲಿ ಇವರು ಹೊಂದಿದಂಥ ಒಂದು ಕಲಾತ್ಮಕತೆಗೆ ಒಂದು ನಿಮಿಷ, 23ನೇ ಪ್ರಶ್ನೆ ಕಟ್ಟಾಗಿದೆ ಅನಿಸುತ್ತೆ ಇಲ್ಲಿ. ಎಸ್, ಇಂಕಾ ಜನರ ಚಿನ್ನದ ಆಭರಣ ತಯಾರಿಸುವ ಪ್ರತಿಭೆ ಕುರಿತು ಸಂಗ್ರಹಿಸಿ ಬರೆಯಿರಿ ಅಂತಂದಿದೆ. ಈ 23ನೇ ಪ್ರಶ್ನೆಗೆ ಉತ್ತರವನ್ನು ನಾನು ಇವಾಗ ಹೇಳ್ತೇನೆ ನಿಮಗೆ, ವೇಟ್. ಎಸ್, 23ನೇ ಪ್ರಶ್ನೆಗೆ ಉತ್ತರ ನೋಡಿ ಇಲ್ಲಿದೆ. ಪೆರು ಭಾಗದಲ್ಲಿ ಹೆಚ್ಚು ಅಭಿವೃದ್ಧಿಯನ್ನು ಹೊಂದಿತ್ತು. ಎದೆಯ ಕವಚಗಳನ್ನು ಚಿನ್ನದಲ್ಲಿ ರಚಿಸುತ್ತಿದ್ದರು. ದೇವಾಲಯಗಳಲ್ಲಿ ಸೂರ್ಯನ ಚಿತ್ರಗಳನ್ನು ಚಿನ್ನದಲ್ಲಿ ರಚಿಸುತ್ತಿದ್ದರು. ಇನ್ನು ನೆಕ್ಸ್ಟ್, ಅರಮನೆಯ ಆಭರಣಗಳನ್ನು ಚಿನ್ನದಲ್ಲಿ ತಯಾರಿಸ್ತಾ ಇದ್ರು. ವಿವಿಧ ರೀತಿಯ ಚಿನ್ನದ ಆಭರಣ ತಯಾರಿಸುತ್ತಿದ್ದರು. ಇದು ಚಿನ್ನದ ಆಭರಣ ತಯಾರಿಕೆಯಲ್ಲಿ ಇವರು ಹೊಂದಿರತಕ್ಕಂಥ ಒಂದು ಕಲಾತ್ಮಕತೆಗೆ ಏನಂತಂದರೆ ಉದಾಹರಣೆ ಆಗಿದೆ ಅಂತಂದು ಹೇಳ್ಬೋದು. 23ನೇ ಪ್ರಶ್ನೆಗೆ ಉತ್ತರ ಇಲ್ಲಿದೆ ನೋಡಿ, ನೋಟ್ ಮಾಡ್ಕೊಳ್ಳಿ. ಇಲ್ಲೊಂದು ಮೇಲ್ಗಡೆ ಒಂದು 3 ಪಾಯಿಂಟ್ಸಲ್ಲಿ ಕಟ್ಟಾಗಿವೆ ಅದರಲ್ಲಿ ಆ ಒಂದು PDF ಅಲ್ಲಿ. ಓಕೆ, 24ನೇ ಪ್ರಶ್ನೆ. ಎಸ್, ಇಂಕಾ ಜನರ ಚಿನ್ನದ ಆಭರಣ ತಯಾರಿಸುವ ಪ್ರತಿಭೆ ಕುರಿತು ಅಂತಂದಾಗ ಆ 6 ಪಾಯಿಂಟ್ಸ್ಗಳನ್ನ ಏನು ತೋರಿಸಿನಲ್ಲ ಅವ್ನು ಬರ್ಕೊಳ್ಳಿ. ನಂತರದ ಪ್ರಶ್ನೆ, ಸೂರ್ಯ ಇಂಕನ್ನರ ಆರಾಧ್ಯ ದೈವ ಎಂದು ಪರಿಗಣಿಸಲ್ಪಡೋದಕ್ಕೆ ಕಾರಣಗಳನ್ನು ತಿಳಿಸಿ ಅಂತಂದಿದೆ. ಎಸ್, 24ನೇ ಪ್ರಶ್ನೆಗೆ ಉತ್ತರ ನೋಡಿ. ಸೂರ್ಯ ಇಂಕನ್ನರ ಆರಾಧ್ಯ ದೈವ. ಓಕೆ, ವೀರಕೂಚನೆಂಬ ದೇವರು ಸೃಷ್ಟಿಗೆ ಕಾರಣ ಎಂದು ನಂಬಿದ್ದರು. ಸೂರ್ಯ ವೀರಕೂಚ ಮತ್ತು ಅವರ ನಡುವಿನ ಒಂದು ಸಂಪರ್ಕ ಕೊಂಡಿ ಅಂತ ಇವರು ನಂಬಿದ್ರು. ಇಂಕನ್ನರು ಎಲ್ಲ ಕೇಂದ್ರದಲ್ಲೇ ಕೂಡ ಒಂದು ಸೂರ್ಯ ದೇವಾಲಯ ಕಂಡು ಬರ್ತಾ ಇತ್ತು. ಇದರಿಂದ ನಮಗೇನು ಗೊತ್ತಾಗುತ್ತೆ ಅಂದರೆ ಇಂಕಾ ಜನರು ಸೂರ್ಯ ಆರಾಧ್ಯ ದೈವವಾಗಿ ಪೂಜಿಸ್ತಾ ಇದ್ರಂತ ನಮಗಿಲ್ಲಿ ಕಂಡು ಬರುತ್ತೆ ಅಂತಂದು ಹೇಳ್ಬೋದು. ಇದಿಷ್ಟು ಏನಪ್ಪ ಅಂತಂದ್ರೆ ಈ ಒಂದು ಜಗತ್ತಿನ ಪ್ರಮುಖ ನಾಗರಿಕತೆಗಳಿಗೆ ಸಂಬಂಧಿಸಿದಂತೆಯೇ ಪ್ರಮುಖ ಒಂದಿಷ್ಟು ಪ್ರಶ್ನೋತ್ತರಗಳಾಗಿವೆ. ಇವೆಲ್ಲವೂ ಕೂಡ LBA ಆಧಾರಿತ ಆಗಿವೆ. ತುಂಬ ಒಂದು ಇಂಪಾರ್ಟೆಂಟ್ ಆದಂಥ ಪ್ರಶ್ನೋತ್ತರಗಳು, ಇವುಗಳನ್ನು ನೋಟ್ ಮಾಡಿಟ್ಕೊಳ್ಳಿ. ಇನ್ನು ಸನಾತನ ಧರ್ಮದ್ದು ಕೂಡ ನಾನು ಮಾಡಿ ಹಾಕಲಿಕ್ಕೆ ಟ್ರೈ ಮಾಡ್ತೀನಿ, ಅದನ್ನು ಕೂಡ ನೆಕ್ಸ್ಟ್ ವಿಡಿಯೋದಲ್ಲಿ ಮಾಡಿ ಹಾಕ್ತೀನಿ. ಇವೆಲ್ಲವೂ ಕೂಡ ಲೆಸನ್ ಬೈ ಲೆಸನ್ ಇದೆ, ಸೊ ನೋಡಿಕೊಂಡು ನೋಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ. Okay, thank you all.